ಬಾವಿ ಕಲ್ಯಾಣಿ ಗಂಗೆ ಪೂಜೆ ಮಾಡಿ ಏನೇ ಪಾಪ ಕರ್ಮಗಳಿದ್ರು ನಿವಾರಣೆ ಮಾಡ್ಕೋಗೋಸ್ಕರ ಅಲ್ಲಿ ಬಂದಂತ ಭಕ್ತರು ಅಲ್ಲೊಂದು ಕಲ್ಯಾಣಿ ಪೂಜೆ ಮಾಡಿ ಆ ಬಾವಿಯಿಂದ ನೀರ ತಲೆ ಮೇಲೆ ಹಾಕ್ಸ್ಕೊಂಡು ಪ್ರೋಕ್ಷಣೆ ಮಾಡಿ ಸಿದ್ದೇಶ್ವರ ಸ್ವಾಮಿ ತಪಸ್ ಮಾಡಿದಂತ ಜಾಗ ಹಾಗೂ ದಕ್ಷಿಣಾಭಿಮುಖ ಇರುವಂತ ಸ್ಥಾನ ಹಾಗೂ ಸಿದ್ದೇಶ್ವರ ಸಿದ್ದಪ್ಪಾಜಿ ಇರುವಂತ ಜಾಗ ಇದು.
ಹಾ ಹಾ
ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬಾ ಒಳ್ಳೇದಾಗಿದೆ. ಹಾಗೂ ಸಂತಾನ ಇಲ್ಲದವ್ರಿಗೆ, ಮದುವೆ ಇಲ್ಲ, ಮದುವೆ ಆಗಿಲ್ಲ, ಮೂವತ್ತು ವರ್ಷ ಆದ್ರೂ ಮೂವತ್ತೈದು ವರ್ಷ ಆದ್ರೂ ನಲವತ್ತು ವರ್ಷ ಆದ್ರೂ ಮದುವೆ ಆಗದೆ ಇರೋರು, ಹೆಣ್ಮಕ್ಳಿಗೆ ಆಗ್ಬೋದು ಗಂಡ್ಮಕ್ಳಿಗೆ ಆಗ್ಬೋದು, ತುಂಬಾ ಒಳ್ಳೇದಾಗಿದೆ. ಈ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಂದು ಭಕ್ತರು ಒಂದು ಬೂದುಂಬಳಿಕೆ ದೀಪನೋ ಇಲ್ಲ ನಿಂಬೆಹಣ್ಣು ದೀಪನೋ ಹಚ್ಚಿ ಅವ್ರ ಕಷ್ಟವನ್ನು ಹೇಳ್ಕೊಂಡ್ರೆ ಅಲ್ಲಿ ಭಗವಂತ ನಿವಾರಣೆ ಮಾಡ್ತಾನೆ. ಪ್ರತಿ ಐದು ಮಕ್ಕಳಿಲ್ದವ್ರು ಒಂಬತ್ತು ವಾರ ಬಂದು ಸ್ವಾಮಿ ಸೇವೆ ಮಾಡಬೇಕು.
ಓಕೆ.
ಏನೇ ಆರ್ಥಿಕ ಸಮಸ್ಯೆಗಳಿದ್ರು ಐದು ವಾರ ಬಂದು ಸ್ವಾಮಿ ಪ್ರೇರಣೆ ಮಾಡಿ ಆ ಸಮಸ್ಯೆ ಬಗೆಹರಿಸ್ಕೋಬಹುದು. ಸ್ವಾಮಿ ತಪಸ್ ಮಾಡಿದಂತ ಜಾಗ ಇಲ್ಲಿ ಸ್ವಾಮಿ ಸರ್ಪ ಕಲ್ಲಾಗಿದೆ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನ ಒಂದು ಸುಂದರವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಿಮ್ಗೆ ಅನಿಸ್ತಿದೆ ಈ ಒಂದು ಜಾಗ ಎಲ್ಲಿದೆ ಅಂತ. ನಾನ್ ನಿಮ್ಮನ್ನ ಸಿದ್ಧರ ಸಿದ್ದಪ್ಪ ಬೆಟ್ಟ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಈ ಇತಿಹಾಸದ ಬಗ್ಗೆ ಕೂಡ ನಾನು ನಿಮ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಈ ಸ್ಥಳ ಬೆಂಗಳೂರಿನಿಂದ ಅರವತ್ತೊಂದು ಕಿಲೋಮೀಟರ್ ದೂರ ಆಗುತ್ತೆ. ರಾಮನಗರದಿಂದ ಇಪ್ಪತ್ತಾರು ಕಿಲೋಮೀಟರ್ ದೂರ ಇದೆ. ಕೇವಲ ಬೆಂಗಳೂರಿನಿಂದ ಎರಡು ಗಂಟೆಗಳ ಪ್ರಯಾಣ ಮಾಡಿದ್ರೆ ಈ ಒಂದು ಅದ್ಭುತವಾದ ತಾಣಕ್ಕೆ ಬರ್ಬೋದು. ಈ ಸ್ಥಳ ನಿಮ್ಗೆ ತುಂಬಾ ಇಷ್ಟವಾಗುತ್ತೆ. ವಿಡಿಯೋ ಮುಗಿಯೋವರೆಗೂ ನೋಡಿ. ನಾನು ಇದರ ಪೂರ್ಣ ವಿವರಗಳನ್ನ ಹೇಳ್ತಾ ಹೋಗ್ತೀನಿ. ಈ ದೇವಸ್ಥಾನವನ್ನ ಇತ್ತೀಚೆಗೆ ನವೀಕರಿಸಲಾಗಿದೆ. ಈ ಒಂದು ದೇವಸ್ಥಾನ ಬಂದು ಉದ್ದಾರಹಳ್ಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ ಇರುವಂತದ್ದು. ಹಿಂದೆ ಸಿದ್ದೇಶ್ವರರು ಅಂತ ಶಿವಾಂಶ ಸಂಭೂತರರು ಈ ಒಂದು ಬೆಟ್ಟದ ಮೇಲೆ ಬಂದು ಗುಹೆ ಒಳಗಡೆ ಕೂತು ತಪಸ್ಸು ಮಾಡಿದ್ರು ಅಂತ ಹೇಳಲಾಗುತ್ತದೆ. ಈ ತಪಸ್ಸು ಮಾಡಿದ ಜಾಗದಲ್ಲಿ ಒಂದು ಚಿಕ್ಕ ಗುಹೆಯಲ್ಲಿ ಚಿಕ್ಕ ಗೋಡೆಗಳನ್ನು ಕಟ್ಟಿ ದೇವಸ್ಥಾನವನ್ನ ರೂಪಿಸಿದ್ರು. ಇಲ್ಲಿನ ಊರಿನ ಜನಕ್ಕೆ ಇದು ಯಾವ ದೇವರು ಅನ್ನೋದು ಇನ್ನೂ ಸ್ವಲ್ಪ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಒಂದಷ್ಟು ಜನ ಸಿದ್ದಪ್ಪಾಜಿ ದೇವಸ್ಥಾನ ಅಂತಿದ್ರು, ಒಂದಷ್ಟು ಜನ ಸಿದ್ದೇಶ್ವರ ದೇವಸ್ಥಾನ ಅಂತ ಕರಿತಾ ಇದ್ರು. ಅದಕ್ಕಾಗಿ ಸುತ್ತ ಮೂರ್ನಾಲ್ಕು ಹಳ್ಳಿಗಳು ಸೇರಿ ಈ ಒಂದು ದೇವಸ್ಥಾನವನ್ನ ಹೊಸದಾಗಿ ನಿರ್ಮಿಸಿ ಒಂದು ಒಳ್ಳೆ ದೊಡ್ಡ ದೇವಸ್ಥಾನವನ್ನಾಗಿ ಮಾಡಬೇಕು ಅಂತ ಯೋಚನೆ ಮಾಡಿ ಎಲ್ಲರೂ ಕೂಡ ಸೇರಿ ಈ ಒಂದು ಅದ್ಭುತವಾದ ವಿಶೇಷವಾದಂತ ದೇವಸ್ಥಾನವನ್ನ ಕಟ್ಟಿದ್ದಾರೆ. ನೋಡಿ, ಈ ದೇವಸ್ಥಾನ ಬೆಟ್ಟದ ಮೇಲಿದೆ. ಈ ದೇವಸ್ಥಾನಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನಿಮ್ಗೆ ಅಲ್ಲಲ್ಲಿ ದೊಡ್ಡ ದೊಡ್ಡ ಬಂಡೆಗಳು ಕಾಣಿಸ್ತಾ ಇದೆ, ಬೆಟ್ಟಗಳು ಕಾಣಿಸ್ತಾ ಇದೆ. ಮಳೆಗಾಲದಲ್ಲಿ ಬಂದ್ರೆ ತುಂಬಾ ಹಚ್ಚ ಹಸಿರಿನಿಂದ ಕೂಡಿರುತ್ತೆ ಈ ಒಂದು ಬೆಟ್ಟ.
ಸದ್ಯಕ್ಕೆ ಈ ದೇವಸ್ಥಾನಕ್ಕೆ ಮಣ್ ರೋಡ್ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೆ ಕಾರು ಮತ್ತೆ ಬೈಕ್ಗಳಲ್ಲಿ ಆರಾಮಾಗಿ ಹೋಗಿ ಬರ್ಬೋದು. ಈ ದೇವಸ್ಥಾನದ ಮೇಲೆ ಬಂದ್ಮೇಲೆ ಯಾವ ತರ ಇದೆ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಇವಾಗ ಸದ್ಯಕ್ಕೆ ಫಸ್ಟ್ ನೇಚರ್ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ ರೋಡ್ ಯಾವ ತರ ಇದೆ, ಈ ಸುತ್ತ ಬೆಟ್ಟ ಗುಡ್ಡಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ವೇಳೆ ನೀವು ಈ ದೇವಸ್ಥಾನಕ್ಕೆ ಭೇಟಿ ಮಾಡಲು ಬಯಸಿದ್ರೆ ನೀವು ಬೆಳಿಗ್ಗೆ ಬೇಗನೆ ಬರಬೇಕು. ನಾನು ಬರೋಷ್ಟರಲ್ಲಿ ಸಂಜೆ ಐದು ಗಂಟೆ ಆಗಿದೆ, ತುಂಬಾ ಕತ್ಲೆ ಕೂಡ ಆಗಿದೆ, ಮಳೆ ಕೂಡ ಬರ್ತಾ ಇದೆ. ನೀವು ಇಲ್ಲಿರೋ ಪ್ರಕೃತಿ ಸೌಂದರ್ಯನ ನೋಡ್ಬೇಕು ಅಂತ ಅನ್ಸಿದ್ರೆ ಬೆಳಿಗ್ಗೆ ಬೇಗನೆ ಬನ್ನಿ, ಒಳ್ಳೆ ವ್ಯೂ ನೋಡ್ಬೋದು, ಇಲ್ಲಿರೋ ಪ್ರಕೃತಿನ ಎಂಜಾಯ್ ಮಾಡ್ಬೋದು. ಬನ್ನಿ, ನಾವು ಬೆಟ್ಟದ ಮೇಲೆ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದೀರಿ. ಮಳೆ ಬರ್ತಾ ಇದೆ. ಈ ಒಂದು ಅದ್ಭುತವಾದ ನೋಟ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಇಲ್ಲಿ ಸುತ್ತಲೂ ನೋಡೋಣ ಬನ್ನಿ ಯಾವ ತರ ಇದೆ ಅಂತ. ಈಗ ನೋಡೋ ಸಮಯ, ನಾನು ನೋಡ್ಸೋ ಸಮಯ ಯಾವ ತರ ಇದೆ ಈ ಪರಿಸರ ಅನ್ಬಿಟ್ಟು ಸುತ್ತ ನೋಡಿ ಯಾವ ತರ ಇದೆ. ಇಲ್ಲಿ ನೋಡಿ, ಇದೇ ಈ ದೇವಸ್ಥಾನದ ಪಾರ್ಕಿಂಗು. ಇನ್ನು ಹಿಂದ್ಗಡೆ ಈ ಸೈಡ್ ಅಲ್ಲಿ ಮತ್ತೆ ಇನ್ನೊಂದು ಪಾರ್ಕಿಂಗ್ ಇದೆ. ಇಲ್ಲೆಲ್ಲ ಗಾಡಿಗಳು ನಿಲ್ಸ್ಬೋದು. ಕೊನೆಗೂ ನಾವು ಬೆಟ್ಟದ ಮೇಲೆ ತಲುಪಿದಿರಿ. ಈ ಒಂದು ಕ್ಷೇತ್ರಕ್ಕೆ ಇನ್ನೊಂದು ವಿಶೇಷ ಏನು ಅಂದ್ರೆ ಇಲ್ಲಿರುವಂತಹ ಕಲ್ಯಾಣಿ. ನೀವು ನೋಡ್ತಿದ್ದೀರಲ್ಲ, ಇದು ಆಕ್ಚುಲಿ ದೇವಸ್ಥಾನದ ಹತ್ರನೇ ಇರುವಂತದ್ದು. ಈ ಕಲ್ಯಾಣಿನ ಯಾವ ರೀತಿ ಕಟ್ಟಿದ್ದಾರೆ ನೋಡಿ.
ಸ್ನೇಹಿತರೆ, ಈ ಸಿದ್ದೇಶ್ವರ ಬೆಟ್ಟದ ಮೇಲೆ ಬಂದಾಯ್ತು. ಒಂದು ಅದ್ಭುತವಾದ ವ್ಯೂ ಇದೆ ಮೇಲ್ಗಡೆ, ನೋಡಿ ಹೇಗಿದೆ ಅಂತ. ಸುತ್ತ ಬೆಟ್ಟ ಗುಡ್ಡಗಳಿದೆ. ಈ ಸೆಂಟ್ರ್ ಬೆಟ್ಟದಲ್ಲಿ ನಿಮ್ಗೆ ನೋಡಿ, ಆ ಕಡೆ ಈ ಕಡೆ ಬೆಟ್ಟದ ಮೇಲೆ ಬಂದ್ರೆ ನಿಮ್ಗೆ ನೋಡಿ ಅಲ್ಲೊಂದು ಶಿವ ಕಾಣಿಸ್ತಾ ಇದ್ದಾನೆ. ಶಿವಲಿಂಗದಿಂದ ನೀರ್ ಬರೋ ತರ ಮಾಡಿದ್ದಾರೆ. ಬನ್ನಿ ನೋಡೋಣ ಹೇಗಿದೆ ಅಂತ.
ಇಲ್ಲಿ ಬೆಟ್ಟದ ಮೇಲೆ ಬಂದಾಕ್ಷಣ ನೀವು ನೂರ ಎಂಟು ಶಿವಲಿಂಗನ ದರ್ಶನ ಪಡಿಬಹುದು. ಇದು ಹೆಚ್ಚು ಸುಂದರವಾಗಿ ಕಾಣ್ತಿದೆ ನೋಡಿ.
ಈ ದೇವಸ್ಥಾನವನ್ನ ಇತ್ತೀಚೆಗೆ ಕೆತ್ತಲಾಗಿದೆ. ಈ ನೋಟ ಎಷ್ಟು ಸುಂದರವಾಗಿದೆ ನೋಡಿ. ಶಿವನ ಮೇಲೆ ಹೆಡೆ ಎತ್ತಿರುವಂತಹ ನಾಗರಾವು, ಈ ಲಿಂಗದ ಶೇಪಲ್ಲೇ ಕಟ್ಟಿರುವಂತಹ ಈ ಕೊಳ ತುಂಬಾ ಅದ್ಭುತವಾಗಿದೆ. ನೀವೇನಾದ್ರೂ ಹೊಸ ಹೊಸ ಜಾಗಗಳನ್ನ ನೋಡ್ಬೇಕು, ಇನ್ ಕೇಸ್ ನಿಮ್ಗೆ ಹೋಗಕ್ ಆಗಲ್ಲ, ಏನು ಮಾಡಕ್ಕಾಗಲ್ಲ ಅಂದ್ರೆ ಈ ವಿಡಿಯೋ ನೋಡಿ ಖುಷಿ ಪಡಿ. ಶಿವನ ಚಿತ್ರಣ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಮುಂದೆ ಶಿವನ ರೂಪನೇ ಕಾಣಿಸ್ತಾ ಇದೆ. ಈ ಕಲ್ಯಾಣಿ ನೋಡ್ತಿದ್ದೀರಲ್ಲ, ಈ ಕಲ್ಯಾಣಿಯನ್ನ ಶಿವಲಿಂಗದ ಶೇಪಲ್ಲೇ ಕಟ್ಟಿದ್ದಾರೆ. ಇಲ್ಲಿರೋ ಕಲ್ಯಾಣಿಯ ಮಧ್ಯಭಾಗದಲ್ಲಿ ಒಂದು ಅದ್ಭುತವಾದ ಶಿವಲಿಂಗನ ಇಟ್ಟಿದ್ದಾರೆ. ಈ ಶಿವಲಿಂಗದ ನೆತ್ತಿಯ ಮೇಲಿನಿಂದ ಗಂಗೆ ಯಾವ ರೀತಿ ಹರ್ಕೊಂಡ್ ಬರ್ತಿದ್ದಾಳೆ ಅಂತ ನೋಡಿ. ಹಾಗೆ ಶಿವಲಿಂಗದ ಮುಂದೆ ಬಸವಣ್ಣನನ್ನು ಇಟ್ಟಿದ್ದಾರೆ. ಈ ಒಂದು ಅದ್ಭುತವಾದ ದೃಶ್ಯವನ್ನ ನಾವು ಎಷ್ಟು ನೋಡಿದ್ರು ಸಾಕಾಗಲ್ಲ. ನೋಡ್ತಾ ನೋಡ್ತಾ ನೋಡ್ತಾನೆ ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ. ಸುತ್ತ ಬೀಸ್ತಿರುವಂತ ಗಾಳಿ, ಬೆಟ್ಟದ ಮೇಲೆ ಸುತ್ತ ಕಾಣಿಸ್ತಿರುವಂತಹ ಹಚ್ಚ ಹಸಿರು, ಇದರ ಮಧ್ಯೆ ಇರುವಂತಹ ಈ ದೇವಸ್ಥಾನ, ಇಲ್ಲಿರುವಂತಹ ಶಿವಲಿಂಗಗಳು, ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವುದೇ ಸ್ವರ್ಗಕ್ಕೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿದೆ. ಇಲ್ಲಿ ಮುಂದೆ ಕಾಣಿಸ್ತಿರದೆ ಸಿದ್ದೇಶ್ವರ ಮುಖ್ಯ ದೇವಾಲಯ. ಬನ್ನಿ ಈ ಮೆಟ್ಲತ್ಕೊಂಡು ಹೋಗೋಣ. ಈ ಮೆಟ್ಲತ್ಕೊಂಡು ನೇರವಾಗಿ ಹೋದ್ರೆ ನಮ್ಗೆ ದೇವಸ್ಥಾನ ಕಾಣಿಸುತ್ತೆ. ಈ ಒಂದು ಮೆಟ್ಲ ಮೇಲೆ ಆರ್ಚ್ ಇದೆಯಲ್ಲ, ಈ ಆರ್ಚ್ ಅಲ್ಲೇ ಬರ್ದಿದ್ದಾರೆ ನೋಡಿ, ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಅಂತ. ನಾನು ಅವಾಗ್ಲೇ ಹಿಂದೆ ಏನ್ ಹೇಳ್ದೆ, ಈ ದೇವಸ್ಥಾನಕ್ಕೆ ಎರಡು ದೇವರ ಹೆಸರಿದೆ ಅಂತ. ಸಿದ್ದೇಶ್ವರ ಸಿದ್ದಪ್ಪಾಜಿ, ಇಲ್ಲಿರೋದು ಒಂದೇ ದೇವರು. ಆದ್ರೆ ಈ ದೇವರನ್ನ ಕೆಲವೊಂದಷ್ಟು ಜನ ಸಿದ್ದಪ್ಪಾಜಿ ಅಂತ ಕರೀತಾರೆ, ಕೆಲವೊಂದಷ್ಟು ಜನ ಸಿದ್ದೇಶ್ವರ ಅಂತ ಕರೀತಾರೆ. ಅದಕ್ಕೆ ಯಾರ ಭಕ್ತಿಗೂ ಕೂಡ ಇಲ್ಲಿ ಮೋಸ ಆಗೋದು ಬೇಡ ಅಂತ ಈ ಎರಡು ಹೆಸರನ್ನ ಇಟ್ಟಿ ದೇವಸ್ಥಾನವನ್ನ ಕಟ್ಟಿದ್ದಾರೆ. ಈ ದೇವಸ್ಥಾನವನ್ನ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಈ ದೇವಸ್ಥಾನದ ಹಿಂಭಾಗದಲ್ಲಿ ಬೆಟ್ಟ ಇದೆ. ನಾನು ಹೋದಂತ ಟೈಮ್ ಅಲ್ಲಿ ಇದು ಕ್ಲೋಸ್ ಆಗಿತ್ತು, ಯಾಕಂದ್ರೆ ಸಂಜೆ ಆಗಿರೋದ್ರಿಂದ ಈ ಬೆಟ್ಟದ ಮೇಲೆ ಹೋಗೋದಕ್ಕೆ ಅಲೋ ಮಾಡಲ್ಲ. ಬೆಳಿಗ್ಗೆ ಬೇಗ ಬಂದ್ರೆ ಈ ಬೆಟ್ಟದ ಮೇಲೆ ಹೋಗಿ ಇಲ್ಲಿರೋ ಪ್ರಕೃತಿನ ನೋಡ್ಬೋದು. ಓಂ ನಮೋ ಸಿದ್ದೇಶ್ವರಾಯ ನಮಃ. ನೋಡಿ, ಇದೇ ದೇವಸ್ಥಾನ. ಶಿವ ಪಾರ್ವತಿಯರು, ಗಣೇಶ ಸುಬ್ರಹ್ಮಣ್ಯರು ದೇವಸ್ಥಾನದ ಮುಂಭಾಗದಲ್ಲಿ ಇದ್ದಾರೆ. ಇದರ ಮೂಲ ವಿಗ್ರಹ ಬಂದು ದೇವಸ್ಥಾನದ ಹಿಂಭಾಗದಲ್ಲಿ ಇದೆ. ಇಲ್ಲಿರೋ ಮೂಲ ಗುಡಿ ಒಂದು ಗುಹೆ ಒಳಗಡೆ ಇತ್ತು ಅಂತ ಹೇಳ್ತಾರೆ.
ನಮಃ. ಶ್ರೀ ಸಿದ್ದೇಶ್ವರ ಸ್ವಾಮಿ ತಪಸ್ ಮಾಡಿದಂಥ ಜಾಗ ಹಾಗೂ ದಕ್ಷಿಣಾಭಿಮುಖ ಇರುವಂತ ಸ್ಥಾನ ಹಾಗೂ ಸಿದ್ದೇಶ್ವರ ಸಿದ್ದಪ್ಪಾಜಿ ಇರುವಂತ ಜಾಗ ಇದು. ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬಾ ಒಳ್ಳೇದಾಗಿದೆ. ಹಾಗೂ ಸಂತಾನ ಇಲ್ಲದವ್ರಿಗೆ, ಮದುವೆ ಇಲ್ಲ, ಮದುವೆ ಆಗಿಲ್ಲ, ಮೂವತ್ತು ವರ್ಷ ಆದ್ರೂ ಮೂವತ್ತೈದು ವರ್ಷ ಆದ್ರೂ ನಲವತ್ತು ವರ್ಷ ಆದ್ರೂ ಮದುವೆ ಆಗದೆ ಇರೋರು, ಹೆಣ್ಮಕ್ಳಿಗೆ ಆಗ್ಬೋದು ಗಂಡ್ಮಕ್ಳಿಗೆ ಆಗ್ಬೋದು, ತುಂಬಾ ಒಳ್ಳೇದಾಗಿದೆ. ಹಾಗೂ ಸ್ವಾಮಿ ತಪಸ್ ಮಾಡಿದಂಥ ಜಾಗ ಇದು. ಯಾರು ಪ್ರತಿಷ್ಠಾಪನೆ ಮಾಡಿದಂಥ ಜಾಗ ಅಂತ ಅಲ್ಲ, ಸ್ವಾಮಿ ನಿಜವಾಗಿ ತಪಸ್ ಮಾಡಿದಂಥ ಜಾಗದಲ್ಲಿ ಸಿದ್ದೇಶ್ವರ ಸ್ವಾಮಿ ಇರುವಂಥ ಸ್ಥಾನ. ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ಪೂಜೆಗಳು ಇರ್ತದೆ. ಹಾಗೂ ಭಕ್ತಾದಿಗಳು ಒಂದೇ ನುಡಿದಲ್ಲಿ ಒಂದೇ ಇಷ್ಟೇ ಭಕ್ತಿಯಿಂದ ಬಂದಲ್ಲಿ ಅವ್ರಿಗೆ ಒಳ್ಳೇದಾಗೇ ಆಗುತ್ತೆ. ಇದು ಸಾವಿರ ವರ್ಷಗಳ ಇತಿಹಾಸ ಉಂಡು ಉಂಡಿದೆ ಇದು.
ಓಕೆ ಸರ್, ಇಲ್ಲಿಗೆ ಬರ್ಬೇಕಂದ್ರೆ ವೆಹಿಕಲ್ಸ್ ಎಲ್ಲ ಅವೈಲಬಲ್ ಇದೆಯಾ?
ಗಂಗರ ಕಾಲದ್ದು ಇದು. ಹ್ಮ್ ಇದೆ ಸರ್.
ಬಸ್ಸು?
ಬಸ್ ಬಸ್ಸೊಂದು ಅಷ್ಟೊಂದು ಇದಿಲ್ಲ.
ಹಾ,
ಸ್ವಂತ ಈ ಹಳ್ಳಿ ಮರಳಿಯಿಂದ ಕನ್ಪುರ ಬಂದು ಕನ್ಪುರದಿಂದ ಕರೆಕ್ಟ್ ಹದಿನೆಂಟು ಕಿಲೋ ಹನ್ನೆರಡು ಕಿಲೋಮೀಟರ್ ಆಗುತ್ತೆ.
ಕನಕಪುರದಿಂದ ಹಾ
ಹನ್ನೆರಡು ಕಿಲೋಮೀಟರ್ ಆಗುತ್ತೆ. ಹನ್ನೆರಡು ಕಿಲೋಮೀಟರ್. ರಾಮನಗರದಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್, ಚನ್ನಪಟ್ಟಣದಿಂದ ಇಪ್ಪತ್ತೆಂಟು ಕಿಲೋಮೀಟರ್.
ಇಪ್ಪತ್ನಾಲ್ಕು ಕಿಲೋಮೀಟರ್. ಈಗ ಈಗ ರಾಮನಗರದಿಂದ ಬರೋದಾದ್ರೆ ಹೆಂಗ್ ಬರ್ಬೇಕು?
ಸರ್ ರಾಮನಗರ ಬಂದು ಹಳ್ಳಿ ಮಾರನಹಳ್ಳಿ, ಹಳ್ಳಿ ಮಾರನಹಳ್ಳಿಯಿಂದ ಡೈರೆಕ್ಟ್ ಇಲ್ಲಿಗೆ, ಹಳ್ಳಿ ಮಾರನಹಳ್ಳಿಯಿಂದ ಇಲ್ಲಿಗೆ ಟೂ ಕಿಲೋಮೀಟರ್, ಮೂರು ಫೋರ್ ಕಿಲೋಮೀಟರ್ ನಾಲ್ಕು ಆಟೋ ಎಲ್ಲ ಸಿಗುತ್ತೆ.
ಅಲ್ಲಿ ಮನೆ ಅಲ್ಲಿ ಮಲೆಯಿಂದ ಆಟೋ ಎಲ್ಲ ಸಿಗುತ್ತಾ? ಆಟೋ ಸಿಗುತ್ತೆ. ಓಕೆ,
ಇಲ್ಲಿ ಬಂದು ಪ್ರತಿದಿನನೂ ಪೂಜೆ ಇರುತ್ತೆ, ಒಂಬತ್ತರಿಂದ ಸಂಜೆ ಮೂರುವರೆ ಲಾಸ್ಟ್.
ಪ್ರತಿದಿನ ಪೂಜೆ ಇರುತ್ತೆ. ಹಾ
ಇಲ್ಲಿ ಆರೋಗ್ಯ ಸಮಸ್ಯೆ ಇದ್ರೆ ತುಂಬಾ ಒಳ್ಳೇದಾಗುತ್ತೆ.
ಹಾ
ಯಾಕಂದ್ರೆ ದಕ್ಷಿಣಾಮುಖ ಇರೋದ್ರಿಂದ ಸ್ವಾಮಿ ಏನೇ ಸಮಸ್ಯೆ ಇದ್ರೂ ನಿವಾರಣೆ ಮಾಡ್ತೀನಿ ಅನ್ನೋದು ಒಂದು ಜನಗಳ ಭಕ್ತಿ ಹಾಗೂ ಸ್ವಾಮಿಯ ಪ್ರೇರಣೆ.
ಹಾ ಓಕೆ
ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಂದು ಭಕ್ತರು ಒಂದು ಬೂದುಂಬಳಿಕೆ ದೀಪನೋ ಇಲ್ಲ ನಿಂಬೆಹಣ್ಣು ದೀಪನೋ ಹಚ್ಚಿ ಅವ್ರ ಕಷ್ಟಗಳನ್ನ ಹೇಳ್ಕೊಂಡ್ರೆ ಅಲ್ಲಿ ಭಗವಂತ ನಿವಾರಣೆ ಮಾಡ್ತಾನೆ. ಪ್ರತಿ ಐದು ಮಕ್ಕಳಿಲ್ದರು ಒಂಬತ್ತು ವಾರ ಬಂದು ಸ್ವಾಮಿ ಸೇವೆ ಮಾಡಬೇಕು.
ಓಕೆ.
ಏನೇ ಆರ್ಥಿಕ ಸಮಸ್ಯೆಗಳಿದ್ರು ಐದು ವಾರ ಬಂದು ಸ್ವಾಮಿ ಪ್ರೇರಣೆ ಮಾಡಿ ಆ ಸಮಸ್ಯೆ ಬಗೆಹರಿಸ್ಕೋಬಹುದು.
ದೇವಸ್ಥಾನದ ಮೂಲ ವಿಗ್ರಹ ಬಂದ್ಬಿಟ್ಟು ಹಿಂದ್ಗಡೆ ಇದೆ, ಬನ್ನಿ ತೋರಿಸ್ತೀನಿ.
ಹಿಂದೆ ಗವಿ ಇದೆ, ಆ ಗವಿ ಮುಚ್ಚಿದೀವಿ.
ಗವಿ ಇದೆಯಾ? ಹಾ,
ಆ ಗವಿ ಮುಚ್ಚಿ ಸ್ವಾಮಿ ತಪಸ್ ಮಾಡಿದಂತ ಜಾಗ. ಇಲ್ಲಿ ಸ್ವಾಮಿ ಸರ್ಪ ಕಲ್ಲಾಗಿದೆ. ಇಲ್ಲಿ ನೋಡಿದ್ರೆ ಒಂದು ದೃಷ್ಟಿ ಇಟ್ಟು ನೋಡಿದ್ರೆ ಭಕ್ತಿಯಿಂದ ನೋಡಿದ್ರೆ ಅದು ಕಾಣಿಸೇ ಕಾಣಿಸುತ್ತೆ.
ಕಲ್ಲಾಗಿದೆ. ಹಾ, ಇದು ಮೇಲ್ಗಡೆ ಏನಿದೆ ಸರ್ ಇನ್ನು?
ಸ್ವಾಮಿ ಪಾದ ಇದೆ, ಸ್ವಾಮಿ ಪಾದ ಇದೆ.
ಸ್ವಾಮಿ ಪಾದ.
ಈ ಮುಂದೆ ಹಿರಿಕರು ಹೇಳುವಂತ ಸ್ಥಾನ ಅಂದ್ರೆ ಈ ರೇವಣ ಸಿದ್ದೇಶ್ವರ ಎಲ್ಲ ಒಂದೇ ದಿವಸ ತಪ ಶಿಷ್ಟೆ ಆದಂತ ಜಾಗ ಅಂತ ಹೇಳ್ತಾರೆ ಹಿರೀಕರು.
ಹಾ ಹಾ, ಹಿರಿಯಗ್ರಹ.
ನಮ್ಗೆ ಗೊತ್ತಿಲ್ಲ, ಹಿರೀಕರು ಹೇಳಿದಂತದ್ದು. ಒಂದೇ ದಿವಸ ಶಿವ ಒಂದೇ ದಿವಸ ತಪ ಶಿಷ್ಟೆ ಮಾಡಿದಂಥದ್ದು ಸಿದ್ದೇಶ್ವರ, ರೇವಣ ಸಿದ್ದೇಶ್ವರ, ಸಿದ್ಧಗಂಗದೇಶ್ವರ.
ಸರಿ, ಇರಿ ಸರ್.
ಸ್ವಾಮಿ ಕಲ್ಯಾಣಿ ಇದೆ.
ಹಾ, ಹೇಳಿ ಈಗ.
ಸ್ವಾಮಿ ಪುಣ್ಯಸ್ಥಾನದ ಬಾವಿ ಬಾವಿ ಇದೆ ಒಂದು.
ಬಾವಿ. ಹಾ
ಆ ಬಾವಿ ಕಲ್ಯಾಣಿ ಗಂಗೆ ಪೂಜೆ ಮಾಡಿ ಏನೇ ಪಾಪ ಕರ್ಮಗಳಿದ್ರು ನಿವಾರಣೆ ಮಾಡ್ಕೋಗೋಸ್ಕರ ಅಲ್ಲಿ ಬಂದಂತ ಭಕ್ತರು ಅಲ್ಲೊಂದು ಕಲ್ಯಾಣಿ ಪೂಜೆ ಮಾಡಿ ಆ ಬಾವಿಯಿಂದ ನೀರ ತಲೆ ಮೇಲೆ ಹಾಕ್ಸ್ಕೊಂಡು ಪ್ರೋಕ್ಷಣೆ ಮಾಡಿಸಿ ಒಂದ್ ಮೂರ್ ಬಿಂಗೆ ಇಲ್ಲ ಒಂಬತ್ತು ಮಕ್ಳಿಲ್ದವ್ರು ಒಂಬತ್ತು ಬಿಂಗೆ, ಆರ್ಥಿಕ ಸಮಸ್ಯೆ ಐದು ಬಿಂಗೆ, ಏನೇ ಸಮಸ್ಯೆ ಮದುವೆ ಇಲ್ದವ್ರು ಮದುವೆ ಆಗಿದ್ರು ಮೂರ್ ಬಿಂಗೆ ನೀರ್ ಹಾಕ್ಸಿ ಸ್ವಾಮಿ ಮೂರ್ ಪ್ರದಕ್ಷಿಣೆ ಹಾಕಿ ಭಗವಂತನ ಪ್ರೇರಣೆ ಮಾಡಿದ್ರೆ.
ಹಾ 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 ಹಾ.
ಪ್ರತಿ ಇಲ್ಲ ಅವರು ಕೆಳ ಬೆಟ್ಟ ಕೆಳಗಿಂದ ಹೋಗೋಷ್ಟರ ಅವ್ರು ಸಕ್ಸಸ್ ಆಗಿರ್ತದೆ. ಭಕ್ತಿಯಿಂದ ಬರ್ಬೇಕು, ಅವ್ರ ನಿಷ್ಠೆಯಿಂದ ಭಗವಂತನ ಕೇಳ್ಕೋಬೇಕು.
ಭಕ್ತಿಯಿಂದ ಬರಬೇಕು.
ಇಲ್ಲಿ ಬೇರೆ ಯಾವುದೂ ಇರಲ್ಲ. ಸ್ವಾಮಿ ಸೇವೆ ಮಾಡ್ಕೋಬೇಕು, ಭಕ್ತಿಯಿಂದ ಕೇಳ್ಕೊಂಡ್ರೆ ಮಾತ್ರ ಅದು ಅವ್ರೇನ್ ಭಕ್ತಿಯಿಂದ ಕೇಳ್ಕ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸಬ್ರಾಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.